ನಿನ್ನೆ ರಾತ್ರಿ ಕಾವೂರು ಸ್ಟೇಷನ್ದಲ್ಲಿ ನಾರ್ತ್ ಶಾಸಕರಾದ ಶ್ರೀ ಭರತ್ ಶೆಟ್ಟಿ ಅವರ ಮೇಲೆ ನಾವು ಒಂದು ಕೇಸ್ ದಾಖಲು ಮಾಡಿದ್ದೀವಿ. ಯಾಕೆಂದರೆ ಮೊನ್ನೆ ಕಾವೂರು ಜಂಕ್ಷನಲ್ಲಿ ಪ್ರತಿಭಟನೆ ನಡೆಯುವಾಗ ಅವರು ಕೆಲವು ಪ್ರಚೋದನಕಾರಿಯ ಹೇಳಿಕೆಗಳು ಹೇಳಿದರು. ಆ ಆಧಾರ ಮೇಲೆ ನಿನ್ನೆ ನಮಗೆ ಲೋಕಲ್ ಒಬ್ಬ ಕಾರ್ಪೊರೇಟರ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆ ಕಂಪ್ಲೇಂಟ್ ಆಧಾರ ಮೇಲೆ ನಾವು ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ.
ಅರೆಸ್ಟ್ ಆಗುವ ಚಾನ್ಸ್ ಉಂಟಾ ಅಲ್ಲ ಸ್ಟೇಷನ್ ಅಲ್ಲಿ ಆ ಥರ?
No, that will be decided during the course of investigation.
ಕೊಟ್ಟದ್ದು ಯಾರು?
Corporator Anil Anil Kumar corporator, three fifty three B N S sub clause two. ನಿನ್ನೆ ರಾತ್ರಿ ಕಾವೂರು ಸ್ಟೇಷನ್ದಲ್ಲಿ ನಾರ್ತ್ ಶಾಸಕರಾದ ಶ್ರೀ ಭರತ್ ಶೆಟ್ಟಿ ಅವರ ಮೇಲೆ ನಾವು ಒಂದು ಕೇಸ್ ದಾಖಲು ಮಾಡಿದ್ದೀವಿ. ಯಾಕೆಂದರೆ ಮೊನ್ನೆ ಕಾವೂರು ಜಂಕ್ಷನಲ್ಲಿ ಪ್ರತಿಭಟನೆ ನಡೆಯುವಾಗ ಅವರು ಕೆಲವು ಪ್ರಚೋದನಕಾರಿಯ ಹೇಳಿಕೆಗಳು ಹೇಳಿದರು. ಆ ಆಧಾರ ಮೇಲೆ ನಿನ್ನೆ ನಮಗೆ ಲೋಕಲ್ ಒಬ್ಬ ಕಾರ್ಪೊರೇಟರ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆ ಕಂಪ್ಲೇಂಟ್ ಆಧಾರ ಮೇಲೆ ನಾವು ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ.
ಅರೆಸ್ಟ್ ಆಗುವ ಚಾನ್ಸ್ ಉಂಟಾ ಅಲ್ಲ ಸ್ಟೇಷನ್ ಅಲ್ಲಿ ಆ ಥರ?
No, that will be decided during the course of investigation.
ಕೊಟ್ಟದ್ದು ಯಾರು?
Corporator Anil Anil Kumar corporator, three fifty three B N S sub clause two.